ಇವು ಕೂಡ ಕೇಳಬೇಕಲ್ವಾ? ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ. ಎಸ್, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ಬಳಿಕ ಬೆಲೆ ನಿರ್ಧಾರ ಆಗಿದೆ. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ನೀಡಲು ಸಭೆಯಲ್ಲಿ ನಿರ್ಧಾರ. ವಿಧಾನಸೌಧದ ಬಳಿಕ ಸಭೆ ಬಳಿಕ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟನ್ ಕಬ್ಬಿಗೆ 3,200 ರೂಪಾಯಿ ನಿಗದಿಯಾಗಿದೆ, ಜೊತೆಗೆ 100 ರೂಪಾಯಿ ಸೇರಿಸಿ ಕೊಡ್ತೀವಿ, ಸರ್ಕಾರದಿಂದ 50 ರೂಪಾಯಿ ಕೊಡ್ತೀವಿ, ಕಾರ್ಖಾನೆಯಿಂದ 50 ರೂಪಾಯಿ ನೀಡಲಾಗುತ್ತೆ. ಇದಕ್ಕೆ ಸರ್ಕಾರ, ಕಾರ್ಖಾನೆ ಮಾಲೀಕರು ಒಪ್ಪುವ ವಿಶ್ವಾಸ ಇದೆ, ಒಪ್ಪಲೇಬೇಕು. ಇನ್ನೂ ಕೂಡ ಅಧಿಕೃತವಾಗಿ ಒಪ್ಪಲಿಲ್ಲ ಅಂತಂದ್ರೆ ನಾಳೆ ದಿನದಲ್ಲಿ ಮತ್ತಿಷ್ಟು ಹೋರಾಟ ಆಗುತ್ತೆ. 11.25% ರಿಕವರಿ ಇದ್ರೆ ಟನ್ಗೆ 3,250 ರೂಪಾಯಿ ಮಾಲೀಕರು ನೀಡಬೇಕು. ಅದಕ್ಕೆ ಸರ್ಕಾರವು ಕೂಡ ಸರಿಯಾದಂತ ರೀತಿಯಾಗಿ ಇಲ್ಲಿ ತೀರ್ಮಾನ ಆಗಬೇಕು, ಹೆಚ್ಚುವರಿಯಾಗಿ ಪಾವತಿಸಬೇಕಾಗಿರುವಂಥದ್ದು. ನೋಡಿ, ಇವತ್ತು ಸಿಎಂ ಅವರು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸೊ ಕಾರ್ಖಾನೆ ಮಾಲೀಕರು ಕೂಡ ಒಪ್ಪಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ಕಾರ್ಖಾನೆ ಮಾಲೀಕರು ಏನ್ ಹೇಳ್ತಾ ಇದ್ದಾರೆ, 11.25% ರಿಕವರಿ ಇದ್ರೆ ಮಾತ್ರ ನಾವು ಕೊಡೋದಕ್ಕೆ ರೆಡಿ, ರಿಕವರಿನೇ ಇಲ್ಲ, ರಿಕವರಿ ತುಂಬಾ ಕಡಿಮೆ ಆಗೋಗ್ಬಿಟ್ಟಿದೆ, ಸಾಕಷ್ಟು ಲಾಸ್ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ ಅಂತ ಒಂದು ಕಡೆ ಹೇಳ್ತಾ ಇದ್ರಂತೆ. ನಿಮ್ಮ ಸಮಸ್ಯೆಗಳು ನೀವು ಕೂಡ ಹೇಳ್ತಾ ಇದ್ರೆ, ರೈತರು ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ರಲ್ಲ, ಅದಕ್ಕೆ ಯಾರ್ರೀ ಉತ್ತರ ಕೊಡ್ತಾರೆ? ಇಷ್ಟೆಲ್ಲವೂ ಕೂಡ ನೀವು ಮಾತಾಡ್ತಿರಲ್ಲ, ರಿಕವರಿ ಇದ್ರೆ ಮಾತ್ರ ಕೊಡ್ತೀವಿ, ಹಂಗ್ ಕೊಡ್ತೀವಿ ಅಂತ. ಈ ರಿಕವರಿ ಜಾಸ್ತಿ ಆದಂತ ಸಂದರ್ಭದಲ್ಲಿ ಏನಾದ್ರೂ 3,500 ಬದಲು 4,000 ಕೊಡ್ತೀರಾ? ಹಂಗಾದ್ರೆ ರೈತರಿಗೆ ಕೊಡಲ್ಲ. ಲಾಭ ಎಲ್ಲವೂ ಕೂಡ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀರಾ, ನಷ್ಟ ಆದಾಗ ಬಂದಾಗ ಮಾತ್ರ ಬೀದಿಗೆ ಬಂದ್ಬಿಡ್ತೀರಾ. ಹಂಗಂದ್ರೆ ಈ ಮಾಲೀಕರುಗಳದಷ್ಟೇ ಬರೀ ಆದಾಯ ನೋಡ್ತಾರೆ, ಕೈಯಿಂದ 1 ರೂಪಾಯಿ ಹೋಗ್ಬಾರ್ದು ಮಾತ್ರ. ಅವ್ರ ಕಡೆಯಿಂದ ರೈತರಿಗೆ ಹಿಂಗೆ ಅಂತಂದ್ರೆ ಅವರು ರಕ್ತ ಹೀರಬೇಕು, ಆ ರೀತಿಯಾಗಿ ಅವರನ್ನ ಚಿತ್ರಹಿಂಸೆ ಕೊಡೋ ಮೂಲಕ ರಕ್ತ ಹೀರಿ ಅವರು ಬಡವರದ ಹಣ ತಿಂದು ತೇಗಿ ಒಂದು ರೀತಿಯಾಗಿ ಹೊಟ್ಟೆ ಡೊಳ್ಳು ಮಾಡ್ಕೊಂಡು ಓಡಾಡ್ತಾರೆ. ಅಷ್ಟೇ ಅಷ್ಟೇ ಜೀವನ. ಸರ್ಕಾರ ಮಾತ್ರ ಇವ್ರ ಪರವಾಗಿ ಒಂದೊಂದ್ಸಾರಿ ವಹಿಸ್ಕೊಳ್ಳುತ್ತಲ್ಲ, ನಿಜವಾಗ್ಲೂ ಕೂಡ ಅನ್ಸ್ಬಿಡುತ್ತೆ, ಏನಪ್ಪ ಸರ್ಕಾರ ಏನ್ ಕತೆನೋ ಅಂತ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಭೆ ಬಳಿಕ ಏನೇನಾಯ್ತು, ಏನೇನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
ರೈತರು ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ನೀವು ಮುಂದೆ ಬರಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿದ್ದೇನೆ. ಮತ್ತು ರೈತರಲ್ಲೂ ಕೂಡ ಮನವಿ ಮಾಡ್ತೇನೆ, ನಿಮ್ಮ ಪ್ರತಿಭಟನೆಯನ್ನು ವಾಪಸ್ ತಗೊಂಡು ಕಾನೂನಿನ ವ್ಯವಸ್ಥೆ ಸುಗಮ ಆಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು 3,300 ರೂಪಾಯಿ ಏನು ಹೇಳಿದ್ದೀವಿ ನಾವು, ಇದಕ್ಕೆ ಒಪ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಆಮೇಲೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬೇರೆ ಬೇರೆ ಥರ ಇದೆ. ಈಗ ಮಂಡ್ಯದಲ್ಲಿ ಒಂದು ರೀತಿ ಇದೆ, ಹಾವೇರಿನಲ್ಲಿ ಒಂದು ರೀತಿ ಇದೆ, ಗದಗ್ನಲ್ಲಿ ಒಂದು ರೀತಿ ಎಲ್ಲ, ಕಲಬುರ್ಗಿನಲ್ಲಿ ಒಂದು ರೀತಿ ಇದೆ, ಬೆಳಗಾಂನಲ್ಲಿ ಬೇರೆ ಥರ ಇದೆ, ಬಾಗಲಕೋಟೆಯಲ್ಲಿ ಬೇರೆ ಥರ ಇದೆ, ಬಿಜಾಪುರದಲ್ಲಿ ಬೇರೆ ಥರ ಇದೆ. ಹಿಂಗೆ it is not common in the entire state.
100 rupees is common
But 100 rupees is common across the State.
state.
It applicable to all sugar factories.
ಎಲ್ಲ ರಿಕವರಿ 100 ರುಪೀಸ್ ಜಾಸ್ತಿ.
ಅದು ಅವ್ರ
ಜಿಲ್ಲೆ ಬೇರೆ ಬೇರೆ,
ರಿಕವರಿ ಬೇಸಿಸ್ ಮೇಲೆ ಇರ್ತದೆ.
ಜಿಲ್ಲೆಗಳು ಬೇರೆ ಬೇರೆ. ರಿಕವರಿ ಬೇಸಿಸ್ ಮೇಲೆ ಜಿಲ್ಲೆಗಳ ರೇಟ್ ಬರ್ತಾವೆ.
ಅದು ಆರ್ಡರ್ಸ್ನಲ್ಲಿ ಮಾಡೋಣಪ್ಪ, ಸರ್ಕಾರಿ ಆದೇಶದಲ್ಲಿ ಮಾಡೋಣ ಅವೆಲ್ಲ.
ಕಟಾವು ಮತ್ತು
ಇವ್ರು ಆ
ಕಟಾವು ಮತ್ತು ಸಾಗಣೆ ವೆಚ್ಚ ಹೊರತುಪಡಿಸಿ.
ಅದಲ್ದೇನೆ, in addition to harvest and transport cost.
transport
Excluding. Excluding.
Excluding. Excluding. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ, ಎಕ್ಸ್ಕ್ಲೂಡಿಂಗ್.
ಸರ್ಕಾರಕ್ಕೆ ಎಷ್ಟು ಹೊರೆ ಆಗುತ್ತೆ ಸರ್? 50 ರೂಪಾಯಿ ಜಾಸ್ತಿ.
300 ಕೋಟಿ.
ಅದು ಕ್ಯಾಲ್ಕುಲೇಟ್ ಮಾಡಬೇಕು.
ಟೋಟಲ್
ಒಂದು 200 ಕೋಟಿ ಆಗ್ಬೋದು.
300
300 ಕೋಟಿ ಆಗ್ಬೋದು.
ಸರ್, ಈಗ ಫ್ಯಾಕ್ಟರಿಯವರು 3250ನ ಒಂದೇ ಕಂತಲ್ಲಿ ಕೂಡ ಕೊಟ್ಕೊಂಡಿದ್ದಾರೆ ಅಥವಾ ಟೈಮ್ ಏನಾದ್ರು ಕೇಳಿದಾರೆ ಸರ್ 50 ರೂಪಾಯಿಗೆ?
ನೋಡಪ್ಪ, ಏನೇನು ಹೇಳಿದ್ದೀನಿ ಅಂದ್ರೆ 3200 ರೂಪಾಯಿ ಒಂದೇ ಕಂತಿನಲ್ಲಿ ಕೊಡಬೇಕು,
50 ರೂಪಾಯಿ ಆಮೇಲೆ.
50 ರೂಪಾಯಿ ಆಮೇಲೆ ಕೊಡಬೇಕು.
ಬಟ್ ಈ 3200 ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಬೇರೆ ಜಿಲ್ಲೆಯಲ್ಲಿ ಅಷ್ಟಿರೋದಿಲ್ಲ.
But it differs from district to district depending upon the recovery
recovery
recovery ಮತ್ತು
percentage. Immediately after the crushing ನಾವು ಕೊಡ್ತೀವಿ.
ಅಲ್ಲ, ಈಗ ಬರೋದು ರಿಕವರಿ ವಿಚಾರದಲ್ಲಿ ಸರ್, ನೀವು 11.25 ಹೇಳಿದ್ರಿ, ಅದನ್ನು ರೈತರು ಒಪ್ಕೊಳ್ತಾರ?
ಯಾರು?
ರೈತರು 11.25.
ನೋಡಪ್ಪ,
ಅದನ್ನು ರೈತರು ಒಪ್ಕೊಳ್ತಾರೆ?
ಬೆಳಗಾಂನವರು ಮಾಲೀಕರುಗಳಿಗೆ, ರೈತರಿಗೆ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಪ್ಕೊಳ್ಳಿ ಅಂತ, ಚಳುವಳಿ ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಎಲ್ಲದು
ಎಲ್ಲ ನಿಮಗೆ ಮೆಸೇಜ್ ಕಳ್ಸ್ಯಾರ ಅವರು.
ಮೆಸೇಜ್.
ಸ್ವಾಗತ ಮಾಡಿ.
ಸೊ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮಾಲೀಕರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ರೈತರಿಗೂ ಕಬ್ಬು ಬೆಳೆಗಾರರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಎಸ್ಸೇನೋ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಒಂದು ರೀತಿಯಾಗಿ ನೋಡಿ, ಆ ಜಿಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಏರಿಯಾಗಳಿಗೆ ಯಾವ ರೀತಿಯಾಗಿ ಕೊಡಬೇಕು ಅನ್ನುವಂಥದ್ದು, ಜಿಲ್ಲಾವಾರು ಯಾವ ರೀತಿಯಾಗಿ ಕೊಡಬೇಕು, ರಿಕವರಿ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಕೂಡ ಮಾತಾಡ್ತಾ ಇದ್ರು. ನೋಡಿ, ನೀವು ಯಾವುದೇ ರಿಕವರಿ ಬಗ್ಗೆ ಮಾತಾಡಿದ್ರೂ ಕೂಡ ರೈತರಿಗೆ ಏನು ಸಿಗಬೇಕಾಗಿರುವಂಥದ್ದು 3300 ರೂಪಾಯಿ ಏನು ಸಿಗಬೇಕಾಗಿರುವಂಥದ್ದು. ಇದಾದ ನಂತರ ಇವತ್ತು ರೂಪಾಯಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಮಾತಾಡ್ತಾ ಹೇಳ್ತಾ ಇದ್ರು. ನೋಡಿ, 50 ರೂಪಾಯಿ ಇವಾಗೆ ಕೊಡಬೇಕಾ ಅಥವಾ ಆಮೇಲೆ ಕೊಡಬೇಕಾ? 3250 ರೂಪಾಯಿ ಏನಿದೆ ಒಂದು ಕಡೆ ಫ್ಯಾಕ್ಟ್ರಿ ಕೊಡುತ್ತೆ, ಅದಾದ ನಂತರ ಸರ್ಕಾರ ಕೂಡ ಕೊಡಬೇಕಾಗಿರುವಂಥದ್ದು. ಸರ್ಕಾರಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತಂದಾಗ 300 ಕೋಟಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ನೀವು 300 ಕೋಟಿನೋ 400 ಕೋಟಿನೋ ಗೊತ್ತಿಲ್ಲ, ಬಟ್ ರೈತರಿಗೆ ಸಿಗಬೇಕಾಗಿರುವಂಥದ್ದು. ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವಿಜಯಪುರ ಜಿಲ್ಲೆಗೆ ಎಷ್ಟು ಸಿಗಬೇಕು, ಬಾಗಲಕೋಟೆ ಜಿಲ್ಲೆಗೆ ಎಷ್ಟು ಸಿಗಬೇಕು, ಮತ್ತೊಂದು ಕಡೆ ಈ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಒಂದು ಕಡೆ ಸಿಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದರಲ್ಲೂ ಕೂಡ ಒಂದಿಷ್ಟು ಪ್ಲಾನ್ ಕೂಡ ಬದಲಾವಣೆ ಆದರೂ ಆಗಬಹುದು. ಯಾಕಂತಂದ್ರೆ ಒಂದ್ ಕಡೆ ಶಿವಾನಂದ ಪಾಟೀಲ್ರವರು ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ರಿಕವರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಬದಲಾವಣೆ ಕೂಡ ಆಗಬಹುದು ಅನ್ನುವಂಥದ್ದು. ಎಸ್, ಇನ್ನು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಸಿಎಂ ಆದೇಶವನ್ನ ಎಲ್ಲರೂ ಕೂಡ ಪಾಲಿಸಲೇಬೇಕು, ಹೆಚ್ಚುವರಿ ಹಣ ಹೇಗೆ ಕೊಡಿಸೋದು ಅಂತ ನಮಗೆ ಗೊತ್ತು. ಸಿಎಂ ಅವರ ನಿರ್ಧಾರ ಹೇಳಿದ್ದಾರೆ, ಹೆಚ್ಚುವರಿ ಹಣ ನೀಡಲಾಗುತ್ತೆ, ಇಂದು ಅಥವಾ ನಾಳೆ ಸರ್ಕಾರದಿಂದ ಆದೇಶ ಆಗುತ್ತೆ. ಕಾರ್ಖಾನೆ ಮಾಲೀಕರ ಬೇಡಿಕೆ ಈಡೇರಿಕೆಗೆ ಒಂದಿಷ್ಟು ಯತ್ನ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಹೇಳಿಕೆ ವಿಚಾರ. ನೋಡಿ, ಒಂದಿಷ್ಟು ರೈತರನ್ನ ಗೊಂದಲಕ್ಕೀಡು ಮಾಡಿಕೊಟ್ಬಿಟ್ರು. ಮತ್ತೆ ಹೆಂಗೆ ಅಂತಂದ್ರೆ ಯಾವ ಭಾಗದಲ್ಲಿ ಎಷ್ಟು ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಗೊಂದಲವನ್ನ ಮತ್ತೆ ಮಾಡಿಬಿಟ್ಟಿದ್ದಾರೆ. ಇವರಿಗೆ ಎಷ್ಟು ರಿಕವರಿ ಅಂತ ನೀವು ನೋಡ್ತಾ ಹೋದಾಗ ಸಹಜವಾಗಿ ಒಂದ್ ಕಡೆ ವಿಜಯಪುರ ಭಾಗದಲ್ಲಿ ರಿಕವರಿ ಇರಲಿಲ್ಲ ಅಂತಂದ್ರೆ ಆ ಭಾಗದಲ್ಲಿ ಹಂಗ ಅಂತಂದ್ರೆ 2000 ಕೊಡ್ತೀರಾ, 1000 ಕೊಡ್ತೀರಾ, ಈ ರೀತಿಯಾದಂಥ ಚರ್ಚೆಗಳು ಆರಂಭ ಆಗುತ್ತೆ. ಬಾಗಲಕೋಟೆಯಲ್ಲೂ ಕೂಡ ರಿಕವರಿ ಆಗ್ಲಿಲ್ಲ ಅಂತಂದ್ರೆ ಎಷ್ಟು ಕೊಡ್ತೀರಾ? ಈಗ ಹೆಂಗೆ ಹೆಚ್ಚುವರಿ ಹಣವನ್ನ ಕೊಡಿಸ್ಬೇಕು, ಯಾವ ರೀತಿಯಾಗಿ ಸಿಎಂ ಅವರು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಅದರ ಮೇಲೆ ನಾವೆಲ್ಲರೂ ಕೂಡ ಬದ್ಧರಾಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಸಚಿವರು ಮಾತಾಡುವಂತ ಸಂದರ್ಭದಲ್ಲಿ ಏನೆಲ್ಲವೂ ಕೂಡ ಬೆಳವಣಿಗೆ ಆಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ತಾ ಹೋದಾಗ ನೋಡಿ, ಇಂದು ಅಥವಾ ನಾಳೆ ಸರ್ಕಾರದಿಂದ ಆದೇಶ ಆಗುತ್ತೆ. ಹೌದು, ನೀವು ನಾಳೆನೇ ಒಂದ್ ಕಡೆ ಆದೇಶ ಮಾಡಿ, ಆದರೆ ಒಂದು ಕಡೆ ಬೆಳಗಾವಿ ರೈತರಿಗೆ ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಡೆ ವಿಜಯಪುರ ಭಾಗದ ರೈತರಿಗೆ ಕಣ್ಣಿಗೆ ಸುಣ್ಣ ಹಚ್ಚುವಂತ ಕೆಲಸ ಮಾಡಕ್ ಹೋಗಬೇಡಿ. ಯಾಕೆಂತಂದ್ರೆ ಎಲ್ಲರೂ ಕೂಡ ರೈತರೇ ರೈತರೇ. ಯಾಕಂದ್ರೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಎಲ್ಲರೂ ಕೂಡ ರೈತರೇ. ಬಾಗಲಕೋಟೆ ಭಾಗದಲ್ಲೂ ಕೂಡ ರೈತರಿದ್ದಾರೆ, ವಿಜಯಪುರ ಭಾಗದಲ್ಲೂ ಕೂಡ ರೈತರಿದ್ದಾರೆ, ಗೋಕಾಕ್ ಭಾಗದಲ್ಲೂ ಕೂಡ ರೈತರಿದ್ದಾರೆ, ಬೆಳಗಾವಿ ಭಾಗದಲ್ಲೂ ಕೂಡ ರೈತರಿದ್ದಾರೆ. ಆದರೆ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಕ್ ಹೋಗಬೇಡಿ. ಇಲ್ಲಿ ರೈತರ ರೈತರ ಮಧ್ಯದಲ್ಲಿ ಒಂದಿಷ್ಟು ತಂದಿಡುವಂತ ಕೆಲಸ ಮಾಡಕ್ ಹೋಗಬೇಡಿ. ಯಾಕೆ ಅಂತಂದ್ರೆ ಪ್ರಮುಖವಾಗಿ ನೋಡಿ, ಎಲ್ಲಾ ಭಾಗದ ರೈತರು ಕೂಡ ರೈತರೇ.
3,300 ರೂಪಾಯಿ ನೀವು ಯಾವ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದೀರಾ ಅದೇ ರೀತಿಯಾಗಿ ನಡೆದುಕೊಳ್ಳಿ. ನೋಡಿ, ರಿಕವರಿ ಇದ್ರೆ ಮಾತ್ರ ಕೊಡ್ತೀವಿ, ರಿಕವರಿ ಇಲ್ಲ ಅಂತಂದ್ರೆ ನಾವು ಕೊಡೋದಿಲ್ಲ ಅನ್ನುವಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆಯಲ್ಲ. ನಿಜವಾಗ್ಲೂ ಕೂಡ ಶಿವಾನಂದ ಪಾಟೀಲರು ಒಂದಿಷ್ಟು ಮಾತಾಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅದು ಕೂಡ ಒಂದಿಷ್ಟು ಬಾರಿ ಗಮನಿಸೋಣ. ಎಸ್, ಏನು ಹೇಳಿದ್ದಾರೆ ಒಂದ್ಸಾರಿ ಪ್ಲೇ ಮಾಡಿಬಿಡಿ.
ರಾಜ್ಯದ ಕಬ್ಬು ಬೆಳೆಗಾರರಿಗೆ ಸಹಾಯ ಹಸ್ತ ಚಾರ್ಜಸ್ ಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಹಿರಿಯ ಸಚಿವರಾದಂಥ ಎಚ್.ಕೆ.
ಸರ್.
ಪಾಟೀಲ್ರು, ಸತೀಶ್ ಜಾರಕಿಹೊಳಿ ಅವರು, ಎಂ.ಬಿ. ಪಾಟೀಲ್ರು, ತಿಮ್ಮಾಪುರ್ ಅವರು, ಜೊತೆಗೆ ನಸೀರ್ ಅಹ್ಮದ್ ಅವರು ಮತ್ತು ಲೋಕಸಭಾ ಸದಸ್ಯರು ಕೂಡ ಕಡಾಡಿಯವರು ಇಲ್ಲೇ ಇದ್ದಾರೆ ಮತ್ತು ಲೇಹರ್ ಸಿಂಗ್ ಅವರು ಹೊರಗೋಗಿದ್ದಾರೆ ಮತ್ತು ಕೊಪ್ಪಳ MP ಅವರು ಕೂಡ ಇದ್ದಾರೆ. ನಿರಂತರವಾಗಿ ರೈತರ ಜೊತೆ ಮತ್ತು ಕಾರ್ಖಾನೆ ಮಾಲೀಕರ ಜೊತೆ ಸಂವಾದ ಮಾಡಿ ಸರ್ಕಾರ ಒಂದು ಹಂತಕ್ಕೆ ಬಂದಿದೆ.
ಎಷ್ಟು
ರಾಜ್ಯದ ರೈತರ ಹಿತದೃಷ್ಟಿಯಿಂದ ಮತ್ತು ಕಾರ್ಖಾನೆ ಮಾಲೀಕರ ಹಿತದೃಷ್ಟಿಯಿಂದ ಎಲ್ಲ ವಿಚಾರ. ಸಾರಿ, ಇನ್ನೊಂದು ನಾನು ನೀವೇ ಇದ್ರ ತಿಳ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರು. ಎಲ್ಲರೂ ಸೇರ್ಕೊಂಡು ಸವಿಸ್ತಾರವಾಗಿ ವಿಚಾರ ವಿನಿಮಯ ಮಾಡಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎದುರುಗಡೆ ಇಡ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರದ ಜೊತೆ ಕೂಡ ನಾವು ಸಹಕಾರವನ್ನ ಬಯಸ್ತೀವಿ. ಯಾಕೆಂದ್ರೆ ರಾಜ್ಯದ ರೈತ ಅಂದ್ರೆ ದೇಶದ ರೈತರು. ಅವರ ಹಿತದೃಷ್ಟಿಯಿಂದ ನಮ್ಮ ರಾಜ್ಯದ ಸಚಿವರು ಕೂಡ ಇದರಲ್ಲಿ ಭಾಗಿಯಾಗಿ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ಬೇಕಂತ ಹೇಳಿ ಎಲ್ಲ ಲೋಕಸಭಾ ಸದಸ್ಯರು ಆದಿಯಾಗಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಚ್.ಕೆ. ಪಾಟೀಲ್ ತಮ್ಮ ಸವಿಸ್ತಾರವಾಗಿ ಹೇಳ್ತಾರೆ.
ನೀವು ಮಾತಾಡ್ತೀವಿ,
ಎಲ್ಲರೂ ಕೂಡ ಈ ಮಾಧ್ಯಮ ಮಿತ್ರರು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು
ಹಾಂ, ನೀವು ಭಾಳ ಪ್ರಯತ್ನ ಮಾಡಿದ್ದೀರಿ.
ನೀವು ಮಾತಾಡಿ, ಆಮೇಲೆ ಮಾತಾಡ್ತೀನಿ ನಾನು.
ಬಯಸಿ ಎಲ್ಲ ರೈತರ ವಿಚಾರಗಳನ್ನು ಕೂಡ ಅಕ್ರಾಸ್ the state ಎಲ್ಲ ಡಿಸ್ಟ್ರಿಕ್ಟಿನ ರೈತರಿಗೂ ಕೂಡ ನಾವು ಕೆಲವೊಬ್ರು ಬರ್ದೇ ಇದ್ರು ಕೂಡ ಬೆಳಗಾವಿ ರೈತರನ್ನು ಕೂಡ ನಾವು ಮಾತಾಡುವ ಹಂತಕ್ಕೆ ಬಂದಿದ್ದೀವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮೆಲ್ಲರಿಗೆ ಪ್ರಸ್ತಾಪ ಮಾಡ್ತಾರೆ. ರಾಜ್ಯದ ಕಬ್ಬು ಬೆಳೆಗಾರರಿಗೆ ಸಹಾಯ ಹಸ್ತ ಚಾರ್ಜಸ್ ಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಹಿರಿಯ ಸಚಿವರಾದಂಥ ಎಚ್.ಕೆ.
ಸರ್.
ಪಾಟೀಲ್ರು, ಸತೀಶ್ ಜಾರಕಿಹೊಳಿ ಅವರು, ಎಂ.ಬಿ. ಪಾಟೀಲ್ರು, ತಿಮ್ಮಾಪುರ್ ಅವರು, ಜೊತೆಗೆ ನಸೀರ್ ಅಹ್ಮದ್ ಅವರು ಮತ್ತು ಲೋಕಸಭಾ ಸದಸ್ಯರು ಕೂಡ ಕಡಾಡಿಯವರು ಇಲ್ಲೇ ಇದ್ದಾರೆ ಮತ್ತು ಲೇಹರ್ ಸಿಂಗ್ ಅವರು ಹೊರಗೋಗಿದ್ದಾರೆ ಮತ್ತು ಕೊಪ್ಪಳ MP ಅವರು ಕೂಡ ಇದ್ದಾರೆ. ನಿರಂತರವಾಗಿ ರೈತರ ಜೊತೆ ಮತ್ತು ಕಾರ್ಖಾನೆ ಮಾಲೀಕರ ಜೊತೆ ಸಂವಾದ ಮಾಡಿ ಸರ್ಕಾರ ಒಂದು ಹಂತಕ್ಕೆ ಬಂದಿದೆ.
ಎಷ್ಟು
ರಾಜ್ಯದ ರೈತರ ಹಿತದೃಷ್ಟಿಯಿಂದ ಮತ್ತು ಕಾರ್ಖಾನೆ ಮಾಲೀಕರ ಹಿತದೃಷ್ಟಿಯಿಂದ ಎಲ್ಲ ವಿಚಾರ.
ಸಾರಿ, ಇನ್ನೊಂದು ನಾನು ನೀವೇ ಇದ್ರ ತಿಳ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರು. ಎಲ್ಲರೂ ಸೇರ್ಕೊಂಡು ಸವಿಸ್ತಾರವಾಗಿ ವಿಚಾರ ವಿನಿಮಯ ಮಾಡಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಆ ಎಲ್ಲ ವಿಚಾರಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎದುರುಗಡೆ ಇಡ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರ ಸರ್ಕಾರದ ಜೊತೆ ಕೂಡ ನಾವು ಸರ್ಕಾರವನ್ನ ಬಯಸ್ತೀವಿ. ಯಾಕೆಂದ್ರೆ ರಾಜ್ಯದ ರೈತ ಅಂದ್ರೆ ದೇಶದ ರೈತರು, ಅವರ ಹಿತದೃಷ್ಟಿ.